ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾನು ಮಾತನಾಡಲು ಬಯಸುವ ವಿಷಯ ಕೋತಿ. ಕೋತಿ ಒಂದು ಚೇಷ್ಟೆಯ ಪ್ರಾಣಿ. ಕೋತಿ ಒಂದು ಬುದ್ಧಿವಂತ ಪ್ರಾಣಿ. ಕೋತಿಗಳು ಮರದಿಂದ ಮರಕ್ಕೆ ಜಿಗಿಯುತ್ತವೆ. ಕೋತಿಗಳು ಮರದ ಮೇಲೆ ವಾಸಿಸುತ್ತವೆ. ಬಾಳೆಹಣ್ಣಿನ ಸಿಪ್ಪೆ ಸುಲಿದು ತಿನ್ನಬಲ್ಲ ಏಕೈಕ ಜೀವಿ ಎಂದರೆ ಅದು ಕೋತಿ. ಕೋತಿಗಳು ಪರಸ್ಪರ ಸನ್ನೆ ಮಾಡಿ ಮಾತನಾಡುತ್ತವೆ. ಕೋತಿಗಳಿಗೆ ಒಟ್ಟು 4 ಕಾಲುಗಳಿರುತ್ತವೆ. ಅವು ಹಿಂಭಾಗದ ಕಾಲುಗಳನ್ನು ನಡೆಯಲು ಹಾಗೂ ಮುಂಭಾಗದ ಕಾಲುಗಳನ್ನು ಕೈಗಳಂತೆ ಬಳಸುತ್ತವೆ. ಕೋತಿಗಳನ್ನು ಮನುಷ್ಯರ ಪೂರ್ವಜರು ಎಂದು ಕೂಡ ಕರೆಯುತ್ತಾರೆ. ಕೋತಿಗಳು ನಕಲು ಮಾಡುವುದರಲ್ಲಿ ಬಹಳ ನಿಪುಣರು. ಅವು ಮನುಷ್ಯರನ್ನು ಅತ್ಯಂತ ಸುಲಭವಾಗಿ ನಕಲು ಮಾಡುತ್ತವೆ. ಹಿಂದೂ ಧರ್ಮದಲ್ಲಿ ಕೋತಿಗಳನ್ನು ಹನುಮಂತ ಎಂದು ಪೂಜಿಸುತ್ತಾರೆ. ಕೋತಿ ಬಾಹ್ಯಾಕಾಶಕ್ಕೆ ಹೋದ ಪ್ರಾಣಿಯಾಗಿದೆ. ವಿಶ್ವದಲ್ಲಿ ಅತಿ ಚಿಕ್ಕ ಕೋತಿ ಪಿಗ್ಮಿ ಮಾರ್ಮೋಸೆಟ್. ಇದು ಕೇವಲ 5 ಇಂಚು ಎತ್ತರವಾಗಿರುತ್ತದೆ. ಪ್ರತಿ ವರ್ಷ ಡಿಸೆಂಬರ್ 14ರಂದು ವಿಶ್ವ ಕೋತಿಗಳ ದಿನಾಚರಣೆ ಆಚರಿಸಲಾಗುತ್ತದೆ. ಕೋತಿಗಳು ಹೇನುಗಳನ್ನು ಹೆಕ್ಕಿ ಹೆಕ್ಕಿ ತಿನ್ನುತ್ತವೆ. ಹೆಣ್ಣು ಕೋತಿ ತನ್ನ ಮರಿಯನ್ನು ಎತ್ತುಕೊಂಡೇ ತಿರುಗಾಡುತ್ತದೆ. ಕೋತಿಗಳ ಮನಸ್ಸು ಚಂಚಲ. ಅದಕ್ಕೆ ಹಿರಿಯರು ಹೇಳುವುದು ಮಂಗನ ಕೈಯಲ್ಲಿ ಮಾಣಿಕ್ಯ ಕೊಟ್ಟಂತೆ. ಕೋತಿಗಳ ಮುಖ ಸಾಕಷ್ಟು ಮನುಷ್ಯರನ್ನು ಹೋಲುತ್ತದೆ. ಕೋತಿಗಳು ಮನುಷ್ಯರಂತೆ ಅನೇಕ ಕೆಲಸಗಳನ್ನು ಮಾಡಬಲ್ಲವು. ಧನ್ಯವಾದಗಳು. ಇದೇ ರೀತಿಯ ಸಾಕಷ್ಟು ವಿಡಿಯೋಗಳಿಗಾಗಿ ತಪ್ಪದೇ ಪ್ಲೇಲಿಸ್ಟನ್ನು ನೋಡಿ.